ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ. ವಾಸುದೇವ ವೇಣುಗೋಪ ಬಾ, ಕೃಷ್ಣ ಬಾ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಆತ್ಮವು ನೀನೇ, ಜೀವವು ನೀನೇ, ನನ್ನೆದೆ ಹಾಡೇ ನೀನೇ, ಹಾಡಿನ ಪ್ರಾಣವು ನೀನೇ. ಪ್ರೀತಿಯ ರಾಧೆ ಪ್ರತಿಕ್ಷಣ ಕಾದೆ, ಏನನು ಮಾಡಲಿ ನಾನು, ಯಾರಿಗೆ ಹೇಳಲಿ ಇನ್ನು. ಗೋಪಾಲ ಗೋಪಿ ಕೃಷ್ಣ, ಮಾಯಾವಿ ಮಾಯ ಕೃಷ್ಣ, ನೀನಿರದೆ ನಾನಿಲ್ಲ, ನೀ ಬರದೆ ಬಾಡಿಲ್ಲ. ಮಾಧವ ಮುಕುಂದನೇ ಬಾ, ಬೇಗ ಬಾ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ. ವಾಸುದೇವ ವೇಣುಗೋಪ ಬಾ, ಕೃಷ್ಣ ಬಾ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಜನನವು ನೀನೇ, ಮರಣವು ನೀನೇ, ನನ್ನೆದೆ ಧ್ಯಾನವು ನೀನೇ, ಧ್ಯಾನದ ಪ್ರಣತಿಯು ನಾನೇ. ಬೆಳಗುವೆ ದೀಪ, ತೋರಿಸು ರೂಪ, ಎಂದಿಗೆ ಬರುವೆ ನೀನು ಎನ್ನುತ್ತ ಕಾಯುವೆ ನಾನು. ಗೋಪಾಲ ಗೋಪಿ ಕೃಷ್ಣ, ಮಾಯಾವಿ ಮಾಯ ಕೃಷ್ಣ, ನೀನಿರದೆ ನಾನಿಲ್ಲ, ನೀ ಬರದೆ ಬಾಡಿಲ್ಲ. ಕೇಶವ ಜನಾರ್ದನ ಬಾ, ಬೇಗ ಬಾ, ನೀ ಬೇಗ ಬಾ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ. ವಾಸುದೇವ ವೇಣುಗೋಪ ಬಾ, ಕೃಷ್ಣ ಬಾ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರ ಮನೇಲೂ ಜೋರ ಹಬ್ಬ. ಅದಕ್ಕೆ ನಮ್ಮ ಮನೇಲೂ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾವಿ. ಪಾರ್ವತಿ ಗಿರತಿ ಇದ್ದಿದ್ರೆ ಆ, ಇಲ್ಲೇ ಮಾಡ್ ಮಾಡ್ತಿದ್ದೋ. ಮಗಿಗೆ ಕೃಷ್ಣಗೆಲ್ಲ ರೆಡಿ ಮಾಡಿ ಇಲ್ಲೇ ಯಾರು ಯಾರು ಮಾಡೋದೀಗ? ಕುಳ್ನ ಇಕ್ಳುವೆ ಸಣ್ಣವು ಅಲ್ವಾ? ಅದಕ್ಕೆ ಮುಂದಿನ ಸರಿ ಮಾಡ್ತೀವಿ ರಾಧಾಗಿದ್ದ ಥರ ಬಟ್ಟೆ ಇಟ್ಬಿಟ್ಟು. ಅಲ್ಲಿ ಗಂಟ ಇನ್ನುವೇ ನಮ್ಮ ರತ್ನಕ ಮಗಿನ ಬರ್ತದಲ್ಲ, ನೋಡದ ಹೆಣ್ಣು ಗಂಡು ಅಂತವ.
ಲೇ ಲಕ್ಷ್ಮಿ, ಅದೇ ಆ, ಹೇಳಿದ್ವಲ್ಲ, ಯಾವ್ರನ್ನ ಕರೆದಿದ್ವಲ್ಲ ಪೂಜೆಗೆ ಆ, ಬನ್ನಿ ಅಂತವ. ಪಾಯಸ ಮಾಡಿದೀಯಾ? ಇದನ್ನ ಸಾವಿಗೆ ಪಾಯಸವ ಹಾಲು ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಮಾಡ್ತಾರಲ್ಲ. ಉಂಕನಮ್ಮ, ಹಾಕ್ಬಿಟ್ಟು ಮಾಡೀನಿ ನಾವಣೇನುವೆ, ಸಾವಿಗೆನ ಹಾಕ್ಬಿಟ್ಟು ಪಾಯಸ ಮಾಡೀನಿ ಕಂತ ಕಡಿ. ಹ್ಮ್, ಸರಿ ಕಂತಕೋ, ಹಂಗಾದ್ರೆ ಸರಿ ಅಲ್ವಾ? ಆ, ಎಲ್ಲೋದ ಕುಳ್ಳ? ನಿಮ್ಮ ಆವೆ ತಗೋದ? ಏ ಎಲ್ಲ ಹೊಲ್ಕೋಗ್ನಿಲ್ವಾ? ಅವ್ರಿಗೆ ಯಾವತ್ತು ಜ್ಞಾನನೇ ಇಲ್ಲ ತಕೋ, ಎಷ್ಟು ಹೇಳಿದ್ರು ಅಷ್ಟೇ. ಅವ್ರು ಇರ್ಲಿ. ಹೊಸಿಯ ಅಂದಲ್ಲಿ ಸಿಹಿ ಅನ್ನ ಮಾಡ್ಬೇಕಾಯ್ತು, ಬೆಲ್ಲ ಹಾಲು ಅಕ್ಕಿ ಎಲ್ಲ ಹಾಕ್ಬಿಟ್ಟು. ಭಾರಿ ಇಷ್ಟ ಅಲ್ವಾ ಕೃಷ್ಣಂಗೆ, ಮಾಡ್ಬೇಕು ತಾನೆ ಅದನ್ನುವೇ. ಏ ಮಾಡಿನಿ ಕೊಂತ ತಕಡಿ, ಅದೇನು ಜಾಸ್ತಿ ಮಾಡಿಲ್ಲ, ನೈವೇದ್ಯಕ್ಕೆ ಒಂದೇ ಒಂಚೂರು ಮಾಡಿ ಮಡಗಿವ್ನಿ. ಅಲ್ಲೇ ಮಡ್ಕೆ ಒಳಗೆ ಯಾಕೆ ಮಡಗಿಲ್ವಾ ಪೂಜೆಗೆ? ಓ, ಅಲ್ಲಿಗೆ ಯಾಕೆ ಮಡಗಿದೀಯಾ? ನಾನೆಲ್ಲ ನಿನ್ನೇನು ಹಾಕಿಲ್ವೇನೋ ಅಂತ ಅನ್ಕೊಬಿಟ್ಟೆ. ಆ, ಇನ್ನೇನು ಮತ್ತೆ? ಇನ್ನೇನು ಇಲ್ಲ, ನೀವೇ ಹೇಳ್ಬೇಕು. ಹ್ಮ್, ಕುಳ್ಳ ಅಂತಿದ್ನ, ಐಕ್ಳುನಾರ ಆದ್ನಂಗೆ ರೆಡಿ ಮಾಡ್ತೀನಿ ಎರಡು ಐಕ್ಳುನುವೆ ಅಂತ. ಅದಕ್ಕೆ ಅಲ್ಲ, ಈ ಸಣ್ಣ ಸಣ್ಣ ಐಕ್ಳು ಅಲ್ಲಿ ಕತ್ತೆ ಕೂರಕ್ಕಿಲ್ಲ, ಆದ್ರೆ ಆದ್ನಂಗೆ ರೆಡಿ ಮಾಡ್ಬಿಟ್ಟು ಏನು ಕೂರ್ಸೋದು ಬೇಡ ಕತೆ, ಮುಂದಿನ ಸರಿಕೆ ಮಾಡ್ಕೊಳ್ಳಿವೆ ರೆಡಿಯಾ, ನಿನ್ನ ಐಕ್ಳಿಗೆ ಏನು ಬೇಡ ಅಂತ ಹೇಳಿವ್ನಿ. ಹ್ಞೂ, ಇಲ್ಲ ರಾದ್ನಂಗೆ ಮಾಡ್ಕೊಂಡು ಕುತ್ಕೊಳಕ್ಕಾಗದ ಜನ. ಅಯ್ಯ ಬೇಡಕ್ಕ ಸುಮ್ಮನಿರಿ, ನಾನು ಹಂಗೆ ಅಂದೆ. ಆ, ಮಾಡ್ತೀನಿ ಕಣವ ಮಾಡ್ತೀನಿ, ಅಮ್ಮಂಗೆ ಹೇಳು ಅಮ್ಮಂಗೆ ಹೇಳು ಅಂತ ಹಿಂಸೆ ಕೊಡ್ತಾ ಕೂತವನೆ. ನಾನು ಅಮ್ಮನಿಗೂ ಇಲ್ಲ ಏನೂ ಇಲ್ಲ, ಅಮ್ಮ ಮಾಡ್ತೀನಿ ಅಂದ್ರೆ ನಾನೇ ಬೇಡ ಅಂತೀನಿ. ಸುಮ್ಮನಿರು, ಐಕ್ಳು ಏನೋ ದೊಡ್ಡವ, ಯಾರು ನೋಡ್ಗಿಡಿದ್ರೆ ಕಣ್ಣಾಸ್ರ ಐತಿಲ್ವ, ಐಕ್ಳು ಕಣ್ಣಾಸ್ರ ಆಗೋಯ್ತದೆ. ಒಂದು ವರ್ಷನಾರು ತುಂಬಲಿ, ಇಲ್ಲ ಹೋಗ್ಲಿ ಒಂದು ಆರು ಏಳು ತಿಂಗಳು ತುಂಬಿದದ ಮಾಡದ ಮಟ್ಟದನ್ನಕ್ಕೆ. ಈಗ ನೋಡ್ರಿ ಮೂರು ತಿಂಗಳಾಗದೆ, ಈಗಲೇ ಏನು ಮಾಡಕ್ಕೆ ಅದನ್ನೆಲ್ಲ ಮಾಡ್ತಾ ಕೂತ್ಕೊಳ್ಳೋದು? ಹಾಂ, ಚಂದವ ಹೇಳಿ ನೀವೇ, ಅದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಚೆನ್ನಾಗಿರಕ್ಕಿಲ್ಲ ಅಂದ್ಬಿಟ್ಟು ನಾನೇ ಬೇಡ ಅಂತ ಹೇಳಿನಿ. ಅಯ್ಯೋ ಒಳ್ಳೆ ಕೆಲಸ ಕಂತಕೋ, ನೀನು ಅಂದಿರೋದು ಒಳ್ಳೇದೇ ಆಯ್ತು. ಆ, ಹಂಗೆ ಆಗ್ಲಿ. ಇವ್ರೇನೋ ಆ ಕುಣಿತಾರೆ, ಅವ್ರು ಕುಣಿಯೋದಕ್ಕೆಲ್ಲ ಕುಣಿತಾ ನಿಂತ್ಕೊಳಕ್ಕಾಗದ? ಇವ್ರು ಆಡೋದಕ್ಕೆಲ್ಲ ಹಾಟ್ವ. ಏನೋ ಪಾರತಿ ನೆನೆ ಅಂತಿದ್ಲು, ಆ, ಅಮ್ಮ ಇಲ್ಲಿಗೆ ಹೋಯ್ತೀನಿ ಕಣಮ್ಮ, ಮಾರ್ಕೆಟ್ಗೆ ಹೋಯ್ತೀನಿ, ಸಿಟಿಗೆ ಹೋಗ್ಬಿಟ್ಟು ಮಗಿನ ಕೃಷ್ಣನಾಗ ಮಾಡಬೇಕು, ಸಾಮಾನು ಗೀಮನ್ನೆಲ್ಲ ತರಬೇಕು ಕಣಮ್ಮ, ಎಲ್ಲನೂ ತಗೊಬತ್ತೀನಿ ಅಂತ ಅಂದ್ಬಿಟ್ಟು ಹಂಗಂತ ಕೂತಿದ್ಲು. ಕಾಸಾಯ್ತು ಖರ್ಚು ಕಣಮ್ಮ ಅಂತವ. ಸುಮ್ಮನೆ ಅದಕ್ಕೆ ಇರಂಗ್ ಮಾಡಕ್ಕಿಲ್ವ ಅಂದ್ರೆ ಸುಮ್ಮನಿರಮ್ಮ ನಿಂಗೆ ಗೊತ್ತಾಯ್ತಿಲ್ಲ ಅಂತ ಅಂದ್ಬಿಟ್ಟು ಏನೋ ಕೃಷ್ಣನಾಗ ರೆಡಿ ಮಾಡ್ಕೊಂಡು ಅದೇನೋ ಫೋಟೋ ಗಿಟ ಎಲ್ಲ ತೆಗಿಸ್ಕೊತಿದಾರಂತೆ ಹಂಗಂತಿದ್ಲು. ಅಲ್ಲ ಕಣತೆ, ಪಾರತಿ ಏನು ಹೇಳನೇ ಇಲ್ವಲ್ಲ? ನೆನ್ನೆ ಹಾಲು ಕರಿಯವತ್ತಲ್ಲಿ ಸಿಟಿಗೆ ಹೋಗಿದ್ದು ಬಂದೆ ಕಣಮ್ಮ ಬಂದೆ ಕಣಮ್ಮ ಅಂತ ಅಂದ್ಲ. ಆ, ಅಷ್ಟೇ, ನೀನು ಹೇಳನೇ ಇಲ್ವಲ್ಲ? ಅಲ್ಲ, ಹಾಲು ಕರಿಬೇಕು ಅಂದ್ಬಿಟ್ಟು ನೀನೇ ಓಡೋಗಿದ್ದಿ ಕೆಲಸ ಅದೇ ಅನ್ಕೊಂಡು. ಫೋನ್ ಕೊಟ್ಟಲ್ಲ ನನಗೆ. ಅದಕ್ಕೆ ಎಲ್ಲಿಗೆ ಏನು ತರಕ್ ಹೋಗಿದೆ, ಈಗ ತಾನೇ ಹಬ್ಬಕ್ಕೆ ಸಾಮಾನು ತಂದಲ್ಲ ವರಲಕ್ಷ್ಮಿ ಹಬ್ಬಕ್ಕೆ, ಇನ್ನೇನು ತರಕ್ ಹೋಗಿದೆ ಅಂತ ಕೇಳಿದ್ಕೆ ಹಂಗಂದ್ಲು. ಆ, ಸಾಮಾನು ತರಕ್ ಹೋಗಿನಿ ಕಣಮ್ಮ ಆ, ಮುಗಿಗೆ, ಆಮೇಲೆ ಅದೇನೋ ಇವಳು ಬಂದಳಲ್ಲ ನಂದಿನಿ, ಅವಳ ಮಗಿಗೂ ಏನೇನೋ ಸಾಮಾನೆಲ್ಲ ತರಬೇಕಾಯ್ತು, ಅದೆಲ್ಲ ತಗೊಬರಕ್ ಹೋಗಿವ್ನಿ ನಾನುವೇ ನವೀನನುವೆ ಅಂತ ಅಂದ್ಲು. ಏನು ಕಾಸನ್ನೆಲ್ಲ ಖರ್ಚು ಗಿರ್ಚು ಮಾಡ್ಕೊತಾ ಕೂತಿದ್ದಾಳೋ ಹೆಂಗೋ ಕಾಣೆ. ಏ ಸರಿ ಬಿಡಮ್ಮ, ಏನಾದ್ರು ರೆಡಿ ಗಿಡಿ ಮಾಡಿದ್ರೆ ಅವನ ಬೈರನ್ನ ಕಳಿಸು ಅಂತ ಅಂತೀನಿ ಫೋಟೋವ. ಚೆನ್ನಾಗಿ ಕಾಣ್ತಾನೆ, ಚೆನ್ನಾಗವನಲ್ಲ, ಏನು ಕಿ ಬೆಳ್ ಬೆಳ್ಳಗೆ ಕೆಂಪು ಕೆಂಪು ಕುಳ್ ಕುಳ್ಳು ಚೆನ್ನಾಗವನೆ ಕಂತಕೋ, ಭಾರಿ ಚೆನ್ನಾಗಿ ಕಾಣ್ತಾನೆ. ಆ, ಕಳಿಸು ಅಂತೀನಿ. ಆ, ನೋಡದ ಏನು ಏನು ಕಳಿಸ್ತಾಳೆ, ರೆಡಿ ಮಾಡ್ರೆ ಗ್ಯಾರಂಟಿಯ. ಏನು ನನ್ನ ಆದ್ನೇ ಅಪರೂಪ ಕುಳ್ಕೊಬಿಟ್ಟವಳೆ. ಅದೇ ಇನ್ನು ಗೌರಿ ಹಬ್ಬ ಬರ್ತದಲ್ಲ, ಇನ್ನೊಂದ್ಸಲ ಏನು ಅವ ಅಮ್ಮಗೆ ಇಲ್ಲೆಯ ಗೌರಿ ಗೌರಿ ಹಬ್ಬ ಮುಗಿಸ್ಕೊಂಡು ಹೋಗಕ್ಕೆ ಅನ್ಬಿಟ್ಟು ಉಳಿಸ್ಕೊಂಡಿದ್ದಾಳಂತೆ. ಆಮೇಲೆ ಬಾಣ್ತಿ ಅಲ್ವಾ, ಬಾಣ್ತನೂ ಮುಗ್ದಿಲ್ಲ. ಆ, ಅಲ್ಲ ಕಣತೆ, ಅದು ಯಾರಂಗ್ ಡಾಮ್ ಅಂತ ಪಟಾಕಿ ಬಡಿಯೋರು. ಏಯ್ ಥೂ, ನಾಳೆ ಶುರು ಮಾಡ್ಕೊಂಡ್ರು ನೋಡಿ. ಅಯ್ಯೋ ಈ ಊರಲ್ಲಿ ಹಾಳಾದ ಊರಲ್ಲಿ ಹಿಂಗೆ ಯಾಕಂತಕೋ, ಹಬ್ಬ ಆಗ್ಲಿ ಹುಣ್ಮೆ ಆಗ್ಲಿ ಏನಾಗ್ಲಿ ಬರೀ ಪಟಾಕಿ ಪಟಾಕಿ ಪಟಾಕಿ. ಆ, ಹಿಂಗೆ ಡಮ್ ಡುಮ್ ಮನ್ಸೂರು ಆಯ್ಕಿಲ್ವಾ? ಏನೋ ಹಬ್ಬಕ್ಕೆ ಇನ್ನೇನು ಕೇಳ್ತಾ ನಿಂತ್ಕೋಬೇಕು ಕಣಯ್ಯ ದೀಪಾವಳಿ ಹಬ್ಬಕ್ಕೆ. ಅಯ್ಯೋ ಹಂಗೆ ಯಾಕಂತಕಮ್ಮ, ಹಂಗೆ ಬರೀ ಪಟಾಕಿ ಎಲ್ಲ ಡಮ್ ಡುಮ್ ಅನ್ಸ್ತಾ ಕೂತವ್ರೆ.
ಸರಿ, ಏನು ಹೇಳ್ತಾ ಕೂತಿದ್ರಲ್ಲ, ಅದೇ ಇದು ಆ, ಏನು ಅಂದರೆ ಇಲ್ಲಿ ಹಬ್ಬ ಮುಗಿಸ್ಕೊಂಡು ಅಮ್ಮಗೆ ಹೋಗಕ್ಕೆ ಅಂದ್ಬಿಟ್ಟಿರೋದಂತೆ. ಇನ್ನು ಬಾಣ್ತನೂ ಮುಗ್ದಿಲ್ವಲ್ಲ, ರೋಗನ್ಗೂ ಸರಿಲ್ಲ ಅಂದ್ಬಿಟ್ಟಲ್ವ ಹೋಗಿದ್ದು. ಅದಕ್ಕೆ ಪಾರತಿ ಅಂತಂತೆ ಇಲ್ಲೇ ಉಳ್ಕೋ, ಆ, ಹೋಗುವೆ ಬಾಣ್ತನ ಮುಗಿಸ್ಕೊಂಡು ಅಂತಂತೆ. ಅದಕ್ಕೆ ಅವಳು ಆಸೆಗಿದ್ದಾಳಂತೆ ಇರಕ್ಕೆ. ಇನ್ನೇನು ಇಲ್ಲೇ ಉಳ್ಕೊಂಡು ಹೋಗ್ಲಿ ತಕೋ. ಇನ್ನೇನು ಇನ್ನೇನು ಇಲ್ಲೇನು ಮಾಡ್ಬೇಕಾಯ್ತು? ಒಳ್ಳೇದಕ್ಕಂತ ತಕೋ, ಏನು ಪರವಾಗಿಲ್ವಂತ ಹೆಣ್ಣೀಗ? ಮೊದ್ಲಂಗೆ ಹಾಡೋಳೋ ಇಲ್ಲ ಚೆನ್ನಾಗಿದ್ದಾಳೋ? ಇಲ್ಲ ಇಲ್ಲ, ಚೆನ್ನಾಗಿದ್ದಾಳಂತೆ, ಮೊದ್ಲಂಗೇನು ಇಲ್ವಂತೆ. ಅಚ್ಚುಕಟ್ಟಾಗಿ ಮಾತಾಡೋದು ಕತೆ ಆಡೋದು ಮೊದ್ಲಂಗಂತೂ ಇಲ್ವೇ ಇಲ್ಲ, ಬದ್ಲಾಗ್ಬಿಟ್ಟಿದ್ದಾಳಂತೆ ಭಾರಿಯ. ಮೊದ್ಲಾಡ್ತಿದ್ಲಲ್ಲ ಹಂಗೇನು ಆಡಕ್ಕಿಲ್ವಂತೆ. ಏನಾರು ಅಂದ್ರೆ ರೋಗನ್ಗೆ ಬೋದಾಳಂತೆ. ಅಯ್ಯ ಮಗ ಆಯ್ತಲ್ಲ, ಅವಳು ಅರ್ಥ ಮಾಡ್ಕೊಂಡೋಳಕಂತ ತಕಳಿ. ಮದುವೆ ಆಗದೆ ಮೊದ್ಲಂಗೆ ಆಡಕ್ಕಾಗದ? ಅವಳು ಅರ್ಥ ಗಿರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾವಳೆ. ಅಯ್ಯೋ ಕಷ್ಟ ಸುಖ ಅರ್ಥ ಮಾಡ್ಕೊಂಡೋಳಕಂತ ತಕೋ. ಅಪ್ಪನ ಮನೇಲಿ ಇರಂಗೆ ಇರಕ್ಕಾಗದ? ಗಂಡನ ಮನೇಲಿವೆ ಮಗ ಆಗದೆ ಮದುವೆ ಆಗದೆ ಕಷ್ಟ ಸುಖ ಎಲ್ಲ ತಿಳ್ಕೊಂಡು ಹೋದ್ರೆ ಸಾಕು, ಇನ್ನೇನು ಇಲ್ಲ. ಪಾರ್ವತಿದ ಚಿಂತೆ ಆಗ್ಬಿಟ್ಟಿತ್ತು. ಏನು ಇತ್ತಾಗಿ ಇವಳಿಗೆ ಮಗ ಇಲ್ಲ ಮಗಿಲ್ಲ ಮನೇಲಿ ಇರ್ಕೊಂಡು ಏನೋ ಪಾರ್ವತಿಗೆ ಹೆಂಗೆ ಒಳ್ಳೇದಾಯ್ತು. ಏನೋ ಮಾಲನ್ಗೂ ಮಗ ಆಯಿತು, ಇನ್ನು ರತ್ನಿಗೂ ಇನ್ನೊಂದು ಆಗದದೆ, ಇನ್ನು ತಾರನ್ಗೊಂದು ಮಗ ಆಗ್ಬಿಟ್ರೆ ಇನ್ನೇನು ಬೇಡ. ಆಯ್ತು ನೋಡ್ಕೊಂಡು ಇಸ್ಕಿ ಸ್ಕೂಲ್ಗೆ ಕಳಿಸ್ಕೊಂಡು ತಿಕ್ಕ ಮುಖ ತೊಳ್ಕೊಂಡು ಇದ್ಬಿಡ್ತೀನಿ, ನನಗೆ ಇನ್ನೇನು ಬೇಡ ಕತೆ. ಈಗಲೇ ಮಾಲಂಗ ಆರೈಕೆ ಮಾಡಿ ಮಾಡಿ ಸಾಕಾಗಿದ್ದು, ಹುಸಿ ಸುಧಾರಿಸ್ಕೊ. ಅಯ್ಯೋ ಬೇಡಕಂತ ತಕೋ, ಕೆಲಸನೇ ಆಗಲಿ. ಏನೋ ಇಕ್ಳುಗಿಂತ ಹೆಚ್ಚ ಹೇಳ್ತಾವ ನೀ ಕುಳ್ಳುನ ಕರ್ಕೊಬಂದ್ಬಿಡದ ಅಂತ. ಗಿರ್ಜಾ ಕಳ್ಸಕ್ಕೆ ಹೋಗ್ತಾ ಇಲ್ಲ, ಆಗಲೇ ಒಂದು ವರ್ಷ ತಾಳು ಅಂತ ಇರ್ಸ್ಕೊಳಕಂತ ನನಗೇನು ಎಲ್ಲಿ ಮಾಡೋದು ಅಲ್ಲೇ ಮಾಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲೆಕ್ಟ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.